ನಗರಸಭೆ ಕಸದ ಡಂಪಿಂಗ್ ಯಾರ್ಡ್ ಕಿತ್ತಾಟ ಜೋರಾಗಿದ್ದು, ಖುದ್ದು ನಗರಸಭೆ ಉಪಾಧ್ಯಕ್ಷರೇ ಅಮರಣಾಂತ ಉಪವಾಸ ಕುಳಿತು ಪ್ರತಿಭಟನೆ ವೇಳೆ ಜೆಸಿಬಿ ತಡೆದು ಕೆಲಸ ನಿಲ್ಲಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಗರಸಭೆ ನಗರದೊಳಗೆ ಕಸದ ಡಂಪಿಂಗ್ ಯಾರ್ಡ್ ಆರಂಭಿಸುತ್ತಿರುವುದಕ್ಕೆ ಖುದ್ದು ನಗರಸಭೆ ಉಪಾಧ್ಯಕ್ಷ ಅಮೃತೇಶ್ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಡಂಪಿಂಗ್ ಯಾರ್ಡ್ ಸ್ಥಳಾಂತರಿಸುವವರೆಗೂ ಅಮರಣಾಂತ ಉಪವಾಸ ಆರಂಭಿಸಿದ್ದು, ಜೆಸಿಬಿ ಕಾಮಗಾರಿಯನ್ನ ತಡೆಯುವ ಮೂಲಕ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ನೆಹರು ನಗರದ ಸಹರಾ ಶಾದಿ ಮಹಲ್ ಪಕ್ಕ ಕಸದ ಡಂಪಿಂಗ್ ಯಾರ್ಡ್ ನಿರ್ಮಾಣವಾಗುತ್ತಿದ್ದು, 2 ವರ್ಷದ ಹಿಂದೆಯೇ ಈ ವಿಚಾರವಾಗಿ ವಿರೋಧವೆದ್ದಿತ್ತು. ಇದು ತಾತ್ಕಾಲಿಕ ಬದಲಾವಣೆ ಮಾಡಿ ಬದಲಿ ವ್ಯವಸ್ಥೆಯನ್ನ ಮಾಡೋದಕ್ಕೆ ಅಧ್ಯಕ್ಷರು ಹಾಗೂ ಶಾಸಕರು ಕೂಡ ತಿಳಿಸಿದ್ದಕ್ಕೆ ಅವರು ಸ್ಥಳಾಂತರ ಮಾಡೋದಾಗಿ ಹೇಳಿದ್ರು. ಆದರೆ ಇದೀಗ ಮತ್ತೆ ಕೆಲಸ ಆರಂಭಿಸಿದ್ದು, ಈ ಜಾಗವು ಡೋಬಿ ಜನಾಂಗದವರಿಗೆ ಸೇರಿದ್ದು ಎಂದು ಅವರು ತಂತಿ ಬೇಲಿ ಹಾಕಿದ್ರು. ಈ ಸಂಬಂಧ ಅಧ್ಯಕ್ಷರು ಒಂದು ಮಾತು ಸಹ ಕೇಳದೆ ಏಕಾಏಕಿ ಅದನ್ನ ತೆರವುಗೊಳಿಸಿದ್ದಾರೆಂದು ಅಮೃತೇಶ್ ಆರೋಪಿಸಿದ್ರು.
ಹಠನ ನಿಮಗೆ? ಬೇಡ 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 ಅಂತ ಹೇಳ್ತಿದ್ರು.
ಗಾಡಿ ತೆಗೀರಿ, ಅವ್ರು ಬರ್ಲಿ, ಅವ್ರು ಬಂದ್ಮೇಲೆ ಮಾಡೋಣಂತೆ, ತೆಗೀರಿ.
ಏನ್ರಿ ನೀವು?
ಅದ್ ಯಾರು ನಿಮಗೆ ಆರ್ಡರ್ ಕೊಟ್ಟಿದ್ದಾರೆ ಅವ್ನು ಬಂದ್ಮೇಲೆ ಮಾಡೋಣಂತೆ, ಹೋಗಿ.
ತೆಗಿ, ಇಲ್ಲಿ ನನ್ನ ಮೇಲೆ ಹತ್ಸಿ, ನಾನು ಇಲ್ಲೇ ಕೂರ್ತೀನಿ, ನನ್ನ ಮೇಲೆ ಹತ್ಸಿ, ನನ್ನ ಮೇಲೆ ಹತ್ಸಿ ಗಾಡಿನ, ನನ್ನ ಮೇಲೆ ಹತ್ಸಿ ಗಾಡಿನ.
ಸೈಡ್ಗೆ ಹಾಕಿರೋ ಅವ್ರು ಬರ್ಲಿ,
ಈ ಕಸದ್ದು ಇದು ಮಾಡ್ಬೇಕಂತಿದ್ರು ನಿಮ್ಮ ಏರಿಯಾನ, ಬೇರೆ ಯಾವ್ದು ಏರಿಯಾ ಸಿಗ್ಲಿಲ್ಲ ನಿಮಗೆ. ಎಷ್ಟು ಎಷ್ಟು ಹೋರಾಟ ಮಾಡಿದ್ರು ಇಷ್ಟೇ ಅವರಿಗೆ.
ಇರ್ತಿಲ್ಲ.
ಕಾಮಗಾರಿ ಅಲ್ಲಿ ನೋಡಿದ್ರೆ ಯಾವ ಲಾರಿ ಸ್ಟ್ಯಾಂಡ್ ಇದ್ರು ಏನೂ ಇಲ್ಲ, ಕಸ ಡಂಪಿಂಗ್ ಪಾಯಿಂಟ್ ಶುರು ಮಾಡಿದ್ರು.
ಶೆಡ್ ಮಾಡ್ತಾರೆ.
ಈ ಥರ ಮಾಡಿದ್ರು. ಏನು ಕಸದ ಡಂಪಿಂಗ್ ಪಾಯಿಂಟ್ ಮಾಡ್ಬೇಕಂತಿದ್ದಾರೆ ಇದನ್ನ ಊರೊಳಗಡೆ ಯಾಕೆ?
ಇಲ್ಲಿ 4 ಜನ ವಾಸ ಮಾಡೋ ಜಾಗ ಇದು.
ಅಲ್ಲ ಊರಿಂದ ಆಚೆ ಇಡ್ಲಿ ಅವರು, ಊರಿಂದ ಆಚೆ ಇಡ್ಲಿ, ಅಲ್ಲಿ ಮಾಡ್ಕೊಳ್ಳಿ ಅವರು.
ಊರಿಂದ ಆಚೆ ಇಡಬೇಕು, ಅದಕ್ಕೆ ಕೊಟ್ಟಿಲ್ವಾ ಹಿಂದವಾರದಲ್ಲಿ ಅವರಿಗೆ? ಇಲ್ಲೇ ಆತ ಕಸ ಮಾಡಬೇಕು.
ಇಲ್ಲೆಲ್ಲ ಕಾಂಪೌಂಡ್ ಮಾಡ್ಕೊಂಬಿಟ್ಟು ಮಾಡ್ಕೊಬೇಕಾದ್ರು
ಅದು ಡೋಬಿ ಕಟ್ ಮಾಡೋದಿಲ್ಲ, ಅದು ಇಲ್ಲೇ ಮಾಡ್ತೀವಿ ನಾವು. ಜಾತ್ರೆ ದೇವಸ್ಥಾನ ಎಲ್ಲ ಮಾಡ್ತೀವಿ. ನೀಟಾಗಿ ಜಾಗದಲ್ಲಿ ಸುಮ್ಮನೆ ಆರೋಗ್ಯ ಹಾಳು ಮಾಡೋದು ಬಂದಿದ್ದಾರೆ. ಹಾಳು ಮಾಡ್ಕೊಂಡು ಕೂತ್ರೆ
ಅದೆಲ್ಲ ಸ್ಟಾಪ್ ಮಾಡಿ ಮತ್ತೆ ಇದು ಶುರು ಮಾಡಿದ್ರು ಇವರು.
ಅಲ್ಲ, ಇದು ಕಸ ಡಂಪ್ ಮಾಡೋ ಜಾಗನ ಇದು ಹೋಗ್ಲಿ.
ಮಳೆ ಬಿತ್ತಂದ್ರೆ ಎಲ್ಲ ಗೊತ್ತೇ.
ಜಾಗ
ಮುಗೀತು.
ಅಲ್ಲ, ಎಲ್ಲ ಕಸ ಡಂಪ್ ಮಾಡೋ ಜಾಗನ ಇದು?
ಮಳೆ ಹೆಂಗೆ ಸ್ಮೆಲ್ ಬರುತ್ತೆ ಅದು ನೀವು ಅಲ್ಲಿ ಓಡಾಡಕ್ಕಾಗಲ್ಲ ಇಲ್ಲಿ.
ಅಲ್ಲ, ಈಗ ಏನು ಇಲ್ಲ, ಎಂತೂ ಇಲ್ಲ, ಈಗ್ಲೇ ಇಷ್ಟು ಸ್ಮೆಲ್ ಇದೆ. ಇನ್ನು ಫುಲ್ ಕಸ ತುರಿಯಕ್ ಸ್ಟಾರ್ಟ್ ಮಾಡಿದ್ರೆ ವಾಸನೆ ಇರಕ್ಕಾಗುತ್ತ?
ಇಡೀ ಅಕ್ಕಪಕ್ಕ ಮನೆಯವರೆಲ್ಲ ಹಾಸ್ಪಿಟ್ಲಲ್ಲಿ ಇರ್ಬೇಕಾಗತ್ತೆ.
ಜನಗಳ ಈಗ ಹಂಗಾರೆ ರೋಡಲ್ಲಿ ಹೋಗ್ಬೇಕಾದ್ರೆ ಸಿಕ್ಕಡ ವಾಸನೆ ಬರ್ತದೆ, ನಾವೇ ನೋಡಿದೀವಲ್ಲ ಇಲ್ಲಿ ಸ್ಮೆಲ್ ಬರ್ತದೆ.
ಅಕ್ಕಪಕ್ಕ ಆಗುತ್ತಾ ಇದೆಲ್ಲ?
ಆಚೆ ಜನಗಳು ಹೆಂಗಿದ್ದಾರೆ ಅಂತ ನಾವೇ ಯೋಚನೆ ಮಾಡ್ಬೇಕು.
ಅನುಕೂಲ ಆಗ್ಲಿ ಅಂತಾನೆ ಗೌರ್ಮೆಂಟ್ ಜನಗಳ ಅನುಕೂಲ ಮಾಡ್ಕೊಡ್ಬೇಕಲ್ವಾ?
ರಾಜ್ ಕಾಲುವೆ ಅನ್ನೋದಿದೆ, ಇವತ್ ತನಕ ಒಂದ್ ಸಣ್ಣ ಕೆಲಸ ಮಾಡಿಸ್ಲಿಲ್ಲ ಅದನ್ನ.
ಆಗಿಲ್ಲ, ಅದು ಮಾಡಿಲ್ಲ, ಅಲ್ಲಿಂದ ಅದೆಲ್ಲ ಮುಚ್ಚಿಬಿಡ್ತಾರೆ ಈಗ, ಮುಚ್ಚಿಬಿಡ್ತಾರೆ.
ಅದು ಚರಂಡಿ ಆಗೋಗಿದೆ, ಅದನ್ನು ಮಣ್ಣಾಕೊಂಡ್ ಮಣ್ಣಾಕೊಂಡ್ ತುಂಬ್ಕೊಂತ ಇದ್ದಾರೆ,
ಆ
ಅದೆಲ್ಲ ಅವ್ರಿಗೆ ಕಾಣೋದಿಲ್ಲ, ಅದು
ಅದನ್ನೇ ಮಾಡ್ತಾ ಇದ್ದಾರೆ
ಮುಚ್ಚಿದೆಲ್ಲ ನೀರೆಲ್ಲ ಮೇಲೆ ಬರ್ತಾ,
ಅದೆಲ್ಲ ಕಾಣೋದಿಲ್ಲ.
ಆಲ್ರೆಡಿ. ನೋಡಿ ಸರ್, ಸುಮ್ನೆ ನೋಡಿ, ಆ
ಅದನ್ನು ಮುಚ್ಚಿಬಿಡ್ತಾರೆ ಈಗ.
ಇದೆ
ಕಡೆಯಿಂದಾನು ನೋಡಿ ಎಷ್ಟು
ಏನಿಲ್ಲ ಈಗ ಅಲ್ಲಿ ನೋಡಿ,
ಅಣ್ಣ,
ಮಣ್ಣು ಹಾಕೊಂಡ್ ಬಂದಿದ್ದಾರೆ, ಈ ಕಡೆಯಿಂದಾನು ಎಷ್ಟು ಹೋಗ್ತಿದ್ದಾರೆ.
ಈಗ ಅಲ್ಲಿ ಮಣ್ಣಿದೆಯಲ್ಲ ಅದು ಮುಚ್ಚಿಬಿಡ್ತಾರೆ ಈಗ ಚರಂಡಿ ಮುಚ್ಚಿ ನೀರೆಲ್ಲ ಮೇಲ್ ಬರ್ತದೆ ಈಗ.
ಅಲ್ಲಲ್ಲ, ಮುಂಚೆ ಅಲ್ಲಲ್ಲ, ಮುಂಚೆ ಈ ಕೆರೆ ಇದ್ದಿದ್ದು ಇಲ್ಲಿ ತನಕ ನಿಮಗೆ ಇದು ಕೆರೆ ಖರಾಬ್ ಜಾಗ, ಕೆರೆ ಖರಾಬ್ ಜಾಗ ಅಂತಂದ್ರೆ ನೀರ್ ಇಲ್ಲಿ ತನಕ ಇತ್ತು, ನೀರ್ ಇಲ್ಲಿ ತನಕ ಇತ್ತು.
ಫುಲ್ಲು ಇಲ್ಲಿ ಒಂದ್ ಹೆಚ್ಚು ಕಡಿಮೆ ಒಂದ್ 15-16 ಜನ ಇವರೆಲ್ಲ ವಾಸ ಮಾಡ್ಕೊಂಡಿದ್ದ ಜಾಗ ಇದು.
ಹೋಗ್ತಾ ಹೋಗ್ತಾ ಎಲ್ಲಿಗೆ ಬಂತು ನೋಡಿ ಅದು.
ನಾವು ವಾಸ ಮಾಡ್ಬೇಕಾರೆ
ಆಯ್ತು, ನಾನು ನೋಡಿ
ದೇವಸ್ಥಾನ ಆಗ್ತಾ ಇತ್ತು ನೋಡಿ, ನಮಗೆ ದೇವಸ್ಥಾನ ಇದು 40 ವರ್ಷದಿಂದ ಪೂಜೆ ಮಾಡ್ತೀವಿ ಇಲ್ಲಿ.
ಮುಂಚೆ ಜಾತ್ರೆ ಎಲ್ಲ ಮಾಡ್ತಿದ್ವಿ ನಾವು.
ದೇವಸ್ಥಾನ ಕಲ್ಲನ್ನೇ ಹೊಡೆದಾಕಿದ್ದಾರೆ ಆ ಕಡೆಗೆ.
ಫಸ್ಟ್ ಮಾತಾಡ್ಬೇಕಲ್ಲ, ಏನ್ ಸಮಸ್ಯೆ ಇದೆ ಕೇಳ್ಬೇಕಲ್ವಾ? ಹೆಂಗಾರು ತುಗ್ಲಕ್ ದರ್ಬಾರ ಮಾಡ್ತೀರ ಅವರು?
ಜಾತ್ರೆ ಚೆನ್ನಾಗಿ ಹೋಗ್ಬೇಕಾದ್ರೆ ನಾವು ನೋಡ್ಕೊಂಡು ಹಿಂಗ್ ಚೆನ್ನಾಗಿದೆ.
ಹೊಡ್ದಾಕ್ಬಿಟ್ರೆ ಈ ತರ ಕೇಳ್ಬೇಕು, ಪರಿಸ್ಥಿತಿ ಕೇಳ್ಬೇಕು.
ಹೋಗ್ಬೇಕಾರೆ
ಮತ್ತೆ ಅವರು ಏನು ಅಧ್ಯಕ್ಷ ಮತ್ತೆ ಏನಕ್ಕಿರೋದು, ಏನು ಅವ್ರ ಮನೆ ಉದ್ಧಾರ ಮಾಡಕ್ಕಿರೋದು ಜನಗಳು.
ಮಣಿ ಸರ ಅಲ್ಲ ನೋಡಿ, ನೋಡಿ ಇದೆಲ್ಲ ಮನೆಗಳು.
ಅದನ್ನು ತೆಗ್ದಿದ್ದಾರೆ,
ಉದ್ದ ಬೆಳೆದಿತ್ತು.
ಅದನ್ನು ತೆಗ್ದು ಸರಿ ಮಾಡಿದ್ದಾರೆ.
ದೇವ್ರ ಕಲ್ಲ ತೆಗ್ದಿದ್ದಾರೆ.
ಅವೆಲ್ಲ ಉಣ್ಸಿರೋದು, ಚಪ್ಪಡಿ ಅದು.
ಅಲ್ಲ, ಇಲ್ಲೆಲ್ಲ ಪೂಜೆ ಮಾಡ್ತಾ ಇದ್ದಿದ್ದು ಅಣ್ಣ,
ಪೂಜೆ ಮಾಡ್ತಿದ್ರಲ್ಲ,
ಚಪ್ಪಡಿ ಚಪ್ಪಡಿ ಮುಚ್ಚಿದ್ ನಾವೇ.
ಪೂಜೆ ಮಾಡ್ತಾ ಅಲ್ಲ, ಕುರಿ ಕೋಳಿ ಎಲ್ಲ ಬಲಿ ಕೊಡ್ತಾ ಇದ್ರು.
ಬಲಿ ಕೊಟ್ಟು ವರ್ಷಕ್ಕೊಂದ್ಸರಿ ಹಬ್ಬ ಮಾಡ್ತಿದ್ರು.
ಹಂಗಾರೆ ಇದಕ್ಕೆ ಜಾಗಕ್ಕೆ ಬೆಲೆ ಇಲ್ವಾ? ಜಾಗಕ್ಕೆ ಬೆಲೆ ಇಲ್ಲ ಹಾಗಾದ್ರೆ.
ದೇವಸ್ಥಾನನೇ ಬಿಡಲ್ಲ ಅಂದ್ಮೇಲೆ ಇನ್ನೇನ್ ಬಿಡ್ತಾರೆ ಇವರು? ಏನು ಬಿಡಲ್ಲ ಇವರು.
ಆಗ ಎಷ್ಟು ಬಹಳ ಬೆಳೆ ಬರುತ್ತೆ.
ಹಂಗಾದ್ರೆ ನಮ್ಗೇನು ಇದೇ ಇಲ್ವಾ?
ಇದು ನೀರು ರಾಮೇಶ್ವರ.
ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅನ್ಯಾಯ, ಅನ್ಯಾಯ,
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು.
ಅನ್ಯಾಯ, ಅನ್ಯಾಯ, ನಮಗೆ ನ್ಯಾಯ, ನಮಗೆ ನ್ಯಾಯ. ಧಿಕ್ಕಾರ, ಧಿಕ್ಕಾರ, ನಗರಸಭೆ ಅಧ್ಯಕ್ಷರಿಗೆ ಧಿಕ್ಕಾರ,
ನಗರಸಭೆಗೆ ಧಿಕ್ಕಾರ, ನಗರಸಭೆ ಅಧ್ಯಕ್ಷರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ವರ್ಸಿದ್ದಿ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ,
ವಸತಿಯವರಿಗೆ ಧಿಕ್ಕಾರ, ವಸತಿಯವರಿಗೆ ಧಿಕ್ಕಾರ, ವಸತಿ ವೇಣುಗೋಪಾಲ್ ಅವರಿಗೆ ಧಿಕ್ಕಾರ.
ನಮಗೆ ನ್ಯಾಯ, ಅನ್ಯಾಯ, ಅನ್ಯಾಯ,
ಬೇಕೇ ಬೇಕು, ಅಯ್ಯಯ್ಯೋ ಅನ್ಯಾಯ,
ಅನ್ಯಾಯ, ಅನ್ಯಾಯ,
ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಮಗೆ ನ್ಯಾಯ, ನಮಗೆ ನ್ಯಾಯ, ನಮಗೆ ನ್ಯಾಯ. ನೆಹರು ನಗರ ಶಾರಾ ಶಾದಿಮಲ್ ಪಕ್ಕ ಇದು ಕಸದ್ ಡಂಪಿಂಗ್ ಪಾಯಿಂಟ್ ಆಗ್ತಿದೆ. ಡಂಪಿಂಗ್ ಪಾಯಿಂಟು ಒಂದು 2 ವರ್ಷದಿಂದನೇ ಮಾಡಿದ್ರು. ನಾವು ಆವಾಗಲೇ ಅಬ್ಜೆಕ್ಷನ್ ಮಾಡಿದ್ವಿ. ಇವ್ರು ಏನು ಮಾಡಿದರು, ನಮ್ಮ ಕಮಿಷನರೆಲ್ಲ ಬಂದು ಇದು ಇಲ್ಲ ತಾತ್ಕಾಲಿಕ ಅಷ್ಟೇ, ತಾತ್ಕಾಲಿಕ ಅಷ್ಟೇ, ನಾವು ಇದನ್ನು ಚೇಂಜ್ ಮಾಡ್ತೀವಿ ನಮಗೆ ಹೇಳಿದರು. ಮತ್ತು ಏನಾಯಿತು, ಆ ಟೈಮಲ್ಲಿ ನಮ್ಮ ಸಿ ಟಿ ರವಿ ಅಣ್ಣ ಅವರು ಶಾಸಕರ, ನಾವು ಅವ್ರ ಮನೆಗೆ ಹೋಗಿದ್ವಿ. ಅವ್ರು ಹೇಳಿದರು ಎಲೆಕ್ಷನ್ ಮುಗಿಲಿ, ಎಲೆಕ್ಷನ್ ಮುಗಿದ ತಕ್ಷಣ ನಾವು ಸ್ಥಳಾಂತರ ಮಾಡಿಕೊಡ್ತೀವಿ ಅಂಥೇಳಿ. ಅಲ್ಲಿ ನೋಡಿದ್ರೆ ಗೌರ್ಮೆಂಟ್ ಚೇಂಜ್ ಆಯಿತು. ಗೌರ್ಮೆಂಟ್ ಚೇಂಜ್ ಆಗಿ ನಮಗೆ ಆ ಕೆಲಸ ಆಗಲಿಲ್ಲ. ಆಮೇಲೆ ಮತ್ತೆ ನಾವು ತಮ್ಮಣ್ಣವ್ರ ಮನೆಗೆ ಹೋದ್ವಿ, ಈಗಿನ ಶಾಸಕರ ಮನೆಗೂ ಹೋದ್ವಿ. ಹೋಗಿ ಅಲ್ಲಿ ಮನವಿ ಕೊಟ್ವಿ. ಆಯಿತು, ನಾವು ಬೇರೆ ಜಾಗ ಇದು ಮಾಡ್ತೀವಿ ಅಂತಂದರು. ಬೇರೆ ಜಾಗ ಹುಡುಕ್ತಾ ಇದ್ವಿ, ಸಿಕ್ಕಿದ ತಕ್ಷಣ ಮಾಡ್ತೀವಿ ಅಂತ. ಈ ಸಮಸ್ಯೆನೇ ಸರಿಯಾಗಿಲ್ಲ. ಅದ್ರ ಪಕ್ಕದಲ್ಲೇ ಈಗ ಏನು ಈ ಗಂಟೆ ಗಾಡಿ ನಿಲ್ಲಕ್ಕೆ ಒಂದು ಸ್ಟ್ಯಾಂಡ್ ಮಾಡ್ತಿದ್ದಾರೆ. ಸ್ಟ್ಯಾಂಡ್ ಮಾಡಿಬಿಟ್ಟು ಇವರು ಒಂದು ಕಸದ ಕೋಟೆ ಮಾಡೋಕ್ಕೆ ಒಂದು ಕಾಂಪೌಂಡ್ ಮಾಡ್ತಾರಂತೆ. ಕಾಂಪೌಂಡ್ ಮಾಡಿ ಎಲ್ಲ ಏನು ಇನ್ನು ಯಾರು ಮಾತಾಡೋಂಗೆ ಇಲ್ಲ, ಯಾರು ಕ್ವಶನೇ ಮಾಡೋಂಗಿಲ್ಲ. ಯಾರು ಈಗ ನಿನ್ನೆ ಇದೇ ಡೋಬಿ ಜನಾಂಗದವರು ಬಂದು ಇದು ನಮಗೆ ಸೇರಬೇಕು ಅಂತ ಹೇಳ್ಬಿಟ್ಟು ಒಂದು ಬೇಲೆ ಹಾಕಿದ್ರು, ತಂತಿ ಬೇಲೆ ಹಾಕಿದ್ರು, ತಂತಿ ಬೇಲೆ ಹಾಕಿದ್ರು, ತಂತಿ ಬೇಲೆ ಹಾಕಿದ್ರು. ತಂತಿ ಬೇಲೆ ಹಾಕಿ ಅವರು ಏನಕ್ಕೆ ಹಾಕಿದ್ರು ಅಂತ ಅಧ್ಯಕ್ಷ ಒಂದು ಮಾತು ಕೇಳಲಿಲ್ಲ. ನನ್ನ ಹತ್ರ ವೀಡಿಯೋ ಇದೆ, ಒಂದು ಮಾತು ಕೇಳಲಿಲ್ಲ. ಅವರು ಏಕಾಏಕಿ ಬಂದು ಕಿತ್ತೋದ್ರು. ಏನು ಅಲ್ಲಿಗೇನು ತುಗ್ಲಕ್ ದರ್ಬಾರ್ ಮಾಡ್ತೀರಾ? ಯಾರು ಕೇಳೋರು ಇಲ್ವಾ? ಹಾಗಾದರೆ ಇವ್ರು ಇಷ್ಟ ಬಂದಂಗೆ ಜನಗಳ ಇಷ್ಟೊಂದೆಲ್ಲ ಜನಗಳ ಅಪೋಸ್ ಇರೋದು ಇವ್ರು ಯಾಕೆ ಮಾಡ್ತಿದ್ದಾರೆ? ಇದೇನು ಏನು ಎಷ್ಟು ದೊಡ್ಡ ಕೆಲಸ ನಡೀತಿದೆ ಅಂತ ತನಿಖೆ ಆಗಲೇಬೇಕು. ಇದೇನಾಗ್ತಿದೆ, ಯಾರು ಅಂತ ಏನು ತನಿಖೆ ಆಗಬೇಕಿದು, ಇದು ಆಚೆ ಬರಬೇಕು ವಿಷಯ. ಇವರು ಎಷ್ಟೇ ನಾವು ಒಂದು 3-4 ಸಲ ಇದೇ ಜಾಗದಲ್ಲಿ ಹೋರಾಟ ಮಾಡಿದ್ರು ಇವರು ನಮಗೆ ಇವರು ಸ್ಪಂದನೆ ಮಾಡ್ತಿಲ್ಲ. ಮತ್ತು ಏನು ಅಂತ ಕಸದ ಪಾಯಿಂಟ್ ಊರೊಳಗಡೆ ಯಾಕೆ ಅಂತ, ಊರು ಆಚೆ ಮಾಡಲಿ. ಯಾಕಂದರೆ ಊರಾಚೆ ಯಾವುದೋ ಒಂದು ಗೋಮಾಳೆ ಜಾಗ ಇಲ್ವಾ, ಖರಾಬ್ ಜಾಗ ಇಲ್ವಾ, ಏನೇನೋ ಮಾಡೋಕ್ಕಾಗತ್ತೆ, ಇದೊಂದು ಮಾಡೋಕ್ಕಾಗಲ್ವಾ? ಸಾರ್ವಜನಿಕ ಯಾಕೆ ಸಮಸ್ಯೆ ಕೊಡೋದು? ಇವರು ಟ್ಯಾಕ್ಸ್ ಕಟ್ಟಿ, ಸಾರ್ವಜನಿಕ ಟ್ಯಾಕ್ಸ್ ಕಟ್ಟಿ ಅವರು ಏನೋ ನಮಗೇನೋ ಅನುಕೂಲ ಆಗುತ್ತೆ ಅಂತೇಳಿ ಯಾವುದೋ ಭರವಸೆ ಈ ಥರ ಕಸದ ವಾಸನೆ ಕುಡಿಯೋಕ್ಕಿರೋದಾ ಸಾರ್ವಜನಿಕರು? ಅವರ ಏನು ಅಧಿಕಾರದ ಏನು ಬೇಕಾದ್ರೂ ಮಾಡ್ಬೋದು, ಅಧಿಕಾರ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು ಅಂತೇಳಿ ನಮ್ಮ ಅಧ್ಯಕ್ಷರು ಪ್ರೂವ್ ಮಾಡ್ತಿದ್ದಾರೆ. ಅದನ್ನು ನಾನು ಹೇಳ್ತಿಲ್ಲ, ಜನಗಳು ಹೇಳ್ತಿದ್ದಾರೆ, ನಿಮ್ಮ ಕಣ್ಮುಂದೆನೇ ಇದೆ. ಒಂದು ಮಾತು ಕೇಳ್ದಾನೆ, ಏನು ಕೇಳ್ದಾನೆ, ಒಟ್ರಾಸಿ ಅವರು ಇಷ್ಟ ಬಂದು ಮನಗೆ ಬಂದಂಗೆ ಕೆಲಸ ಮಾಡ್ತಿದ್ದಾರೆ. ಪ್ರತಿಭಟನೆ ನಾವು ಇದು ನಮಗೆ ಈ ಸ್ಥಳಾಂತರ ಆಗೋ ತನಕ ನಾನು ಬಿಡಲ್ಲ. ನಾನು ಇಲ್ಲಿ ಸತ್ಯಾಗ್ರಹ ಕೂರೋಣ ಅಂತಿದ್ದೀನಿ. ಇದು ಯಾವಾಗ ಸ್ಥಳಾಂತರ ಮಾಡ್ತಾರೋ ಅಲ್ಲಿ ತನಕ ನಾನು ಇಲ್ಲೇ ಕೂಡ್ತೀನಿ. ನಾನು ಈ ಜಾಗದಿಂದ ಎಲ್ಲೂ ಕದಲಲ್ಲ.
ಅಧ್ಯಕ್ಷರ ದರ್ಬಾರು ಕೇಳೋರು ಯಾರೂ ಇಲ್ಲ ಅಂತ ಹೀಗೆ ಮಾಡ್ತಿದ್ದಾರಾ? ಸಾರ್ವಜನಿಕರಿಗೆ ಯಾಕೆ ಸಮಸ್ಯೆ ಮಾಡಬೇಕು? ಊರಿನ ಹೊರವಲಯದಲ್ಲಿ ಜಾಗ ಇಲ್ಲವೇ ಅಂತ ಅವರು ಪ್ರಶ್ನೆ ಮಾಡಿದ್ರು. ಅಧಿಕಾರ ಇದೆ ಅಂತ ಏನು ಬೇಕಾದ್ರೂ ಮಾಡ್ತಾರೆ ಅಂತ ಅಧ್ಯಕ್ಷರು ಮತ್ತೊಮ್ಮೆ ಖಚಿತಪಡಿಸಿದ್ದಾರೆ. ಸುಮಾರು ವರ್ಷಗಳ ಹಿಂದೆ ಇಲ್ಲಿ ದೇವಸ್ಥಾನ ಕೂಡ ಇತ್ತು. ಹಾಗಾಗಿ ಇಲ್ಲಿ ಮರು ದೇವಸ್ಥಾನ ಮತ್ತು ಡೋಬಿಘಾಟ್ ವ್ಯವಸ್ಥೆ ಆಗಬೇಕು. ಅಲ್ಲಿಯವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ಬಿಜೆಪಿ ಮಹಿಳಾ ಮುಖಂಡರಾದ ಸುಜಾತ ಎಚ್ಚರಿಸಿದರು.
ಏನು ಪ್ರೂಫ್ ನಮ್ಮ ಹತ್ರ ಇದೆ, ಖಾತೆ ಒಂದು ಚೇಂಜ್ ಆಗಿಲ್ಲ, ಪ್ರತಿ ಒಂದು ಪ್ರೂಫ್ ನಮ್ಮ ಹತ್ರ ಇದೆ. ಸಕೀರ್ ಅಹಮದ್ ಸರ್ ಇರಬೇಕಾದ್ರೆ ಆ ಟೈಮಲ್ಲಿ ನಿಮಗೆ ಅಂತೇಳಿ ಜನ ಜಾಗ ಸರಿ ಇಲ್ಲ ಅಂದರೆ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಅವಾಗ ಹೇಳಿದರು. ನಾವು ಕೆಲಸ ಮಾಡ್ತಾನೇ ಇದ್ದು ಕಂಟಿನ್ಯೂಸು. ಈಗ 2 ವರ್ಷದಿಂದ ಇಲ್ಲಿ ಚರಂಡಿ ನೀರು ಬರ್ತಾ ಇದೆ, ಫುಲ್ಲು ಗೊಚ್ಚೆ ನೀರು. ನಾವೇನು ಮಾಡಿದ್ವು, ಆ ಕಡೆ ಹೋದು ಸರಿ ಮಾಡ್ಕೊಡ್ತೀವಿ, ಆ ಕಡೆ ಹೋದು ಅದು ಮಾಡಿಕೊಟ್ಟಿಲ್ಲ ಅವರು. ಇವಾಗ ಏನು ಮಾಡಿದ್ರು, ಅವರವರೇ ಮನೆ ಹತ್ರ ಏನೋ ಆ ಕಡೆ ಈ ಕಡೆ ಮುನ್ಸಿಪಲ್ ನೀರು ಬರ್ದ, ಅದು ನೀರು ಬರಲ್ಲ, ಅದರಲ್ಲೂ ಸ್ವಲ್ಪ ನೀರು ತೊಗೊಂಡು ವಾಶ್ ಮಾಡ್ತೀವಿ ಬಟ್ಟೆ ನಾವು ಮಾಡ್ತಾಯಿದ್ದೀವಿ, ಅವರು ಮಾಡ್ತಿದ್ದಾರೆ. ಇವಾಗ ಏನಂದ್ರು, ಮೊನ್ನೆ ಈಗ ಒಂದು ವರ್ಷ ಹಿಂದೆ ನಮ್ಮ ಇವ್ರು ವರ್ಸಿದ್ದಿ ವೇಣುಗೋಪಾಲಣ್ಣ ಏನಂದ್ರು, ಇಲ್ಲಿ ಗುದ್ಲಿ ಪೂಜೆ ಮಾಡೋಕೆ ಬಂದರು. ಯಾವಾಗ ನಾವು ಬಂದು ಕೇಳ್ದು ಸ್ಟ್ರೈಕು ಮಾಡ್ದು ಮುನ್ಸಿಪಲ್ ಆಫೀಸಿಗೆ ಹೋಗಿ ಒಂದು ಅರ್ಜಿನೂ ಕೊಟ್ಟಿದ್ದೀವಿ ನಾವು. ಅದು ಅರ್ಜಿ ನನ್ನ ಹತ್ರ ಇದೆ, ಅದು ಕೊಟ್ಟಿದ್ದೀವಿ. ಏನಂದ್ರು ಅಣ್ಣ, ಏನಂದ್ರು, ನೋಡಮ್ಮ 6 ತಿಂಗಳು ಮಾತ್ರ, 6 ತಿಂಗಳು ನಾವು ಬೇರೆ ಜಾಗಕ್ಕೆ ಶಿಫ್ಟ್ ಮಾಡ್ತೀವಿ ಅಂದರು. ಸರಿ ಅಣ್ಣ ಅಂತ ನಾವು ಜನಾಂಗದವರೆಲ್ಲ ವಾಪಸ್ ಬಂದು, ಆದ್ರೆ ಆದಮೇಲೆ ನಮಗೆ ನಿನ್ನೆ ಫುಲ್ಲು ಬಂದು ಇಲ್ಲಿ ನೋಡಿದರೆ ಎಲ್ಲ ಸರಿ ಮಾಡ್ತಿದ್ದಾರೆ. ಏನಕ್ಕೆ ಅಂತ ಕೇಳಿದಾಗ ನಿಮಗೆ ಡೋಬಿಘಾಟಿಗೆ ಅಂದರು. ಡೋಬಿಘಾಟಿಗೆ ನೀವು ಮಾಡ್ಕೊಡ್ತೀನಿ, ನಮಗೊಂದು ಪ್ರೂಫ್ ಬೇಕು, ಡೋಬಿಘಾಟೆ ಅಂತೆ ಅದು ನಮಗೊಂದು ಪ್ರೂಫ್ ಬೇಕು. ಪ್ರೂಫ್ ಇಲ್ಲ ಅವ್ರ ಹತ್ರ, ಆಯಿತಾ. ನಾವು ಬಂದು ಮಧ್ಯಾಹ್ನ ತನಕ ಬಿಸಿಲಲ್ಲಿ ಬಂದುಬಿಟ್ಟು ಕಂಬ ಎಲ್ಲ ನಮ್ಮ ಅಮೃತೇಶನ ಸಹಾಯದಿಂದ ನಾವು ಕಂಬ ಎಲ್ಲ ಹಾಕಿದ್ರೆ, ಈಗ ಬೆಳಗ್ಗೆ ಬಂದು ನಮ್ಮ ಹೊಸಿದ್ದಣ್ಣ ಏನೂ ಕೇಳಿಲ್ಲ ಅವರು. ಯಾಕೆ ಕಂಬ ಹಾಕಿದ್ದಾರೆ, ಯಾರ್ದು ಏನು ಹಂಗಿದ್ದವರು ನಮ್ಮನ್ನು ಕೇಳಬೇಕಿತ್ತು ಅವರು. ನೋಡಮ್ಮ ಕಂಬ ತೆಗಿತೀವಿ, ನಿಮಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಕೇಳಿಲ್ಲ ಅವರು. ಕಂಬ ತೆಗೆದ್ರು, ಆಯಿತಾ. ಕಂಬ ತೆಗೆದು ನಮಗೆ ನೋಡಿ ಹಳ್ಳಿ ಮರ ಇದೆ, ದೇವಸ್ಥಾನ ಇದೆ. ಮೋಹನ್ ಸಿಂಗ್ ಅಂತೇಳಿ ನಮಗೆ ಅವರು ಮೋಹನ್ ಅಣ್ಣ ಅಂತ ಅವ್ರ ಮೇಲೆ ಸಾಲು ಮರದಮ್ಮ ದೇವಸ್ ಬರ್ತಾಯಿತ್ತು. ಈ ಸ್ಥಳೀಯರಿಗೆ ಎಲ್ಲರಿಗೂ ಗೊತ್ತಾಯ್ತು. ನಾವು 60 ವರ್ಷದಿಂದ ಕೆಲಸ ಮಾಡಿ ವರ್ಷಕ್ಕೊಂದ್ಸರಿ ಪೂಜೆ ಮಾಡ್ತಿದ್ವಿ ನಾವು. ಇದೇ ಪ್ಲೇಸು ನೋಡಿ ಬೇಕಾದ್ರೆ ನೀವು. ಏನಾಗಿದೆ ಅಂದರೆ, ನಾವು ಇವಾಗ ಗೊಚ್ಚೆ ನೀರು ಅಂದ ತಕ್ಷಣ ನಾವು ಬಿಟ್ಟು ಅಲ್ಲಿ ದೇವಸ್ಥಾನ ಬಿಟ್ಟು ದೇವಸ್ಥಾನ ಪೂಜೆ ಮಾಡೋಕ್ಕೂ ಆಗಲ್ಲ ನಮಗೆ, ಫುಲ್ಲು ಗೊಚ್ಚೆ ಮತ್ತು ಅಕ್ಕಪಕ್ಕದವರೆಲ್ಲ ಕಸ ಹಾಕಕ್ಕೆ ಶುರು ಮಾಡಿದ್ರು ಅದ್ರ ಅಲ್ಲಿ ಜಾಗನ. ಇವಾಗ ಏನು ಮಾಡಿದ್ದಾರೆ ಅವರು, ಆ ಕಲ್ಲು ಕಿತ್ತಾಕಿದ್ದಾರೆ. ಆ ದೇವ್ರ ಸ್ಥಳನೇ ಇಲ್ಲ ಅಲ್ಲಿ, ಜಾಗನ ಅರಳಿ ಮರ ಒಂದೇ ಇದೆ. ಆ ಅರಳಿ ಮರದಲ್ಲಿ ಏನು ಮಾಡ್ತಾರೆ ಇವಾಗ ಅಂದರೆ, ಎಲ್ಲ ಕಸಿನ ಗಾಡಿ ಎಲ್ಲ ಬಾಟಲ್ಗಳು, ಎಣ್ಣೆ ಕುಡ್ದಿದ್ದು, ಪೇಪರ್ಗಳು, ಮಟನ್ನಿಂದು ಅದು ಇದು ಎಲ್ಲ ವೇಸ್ಟ್ ಆಗಿದೆ. ಈಗ ನೋಡೋಂಗಿಲ್ಲ ಅದನ್ನು, ಆ ಥರ ಇದೆ. ನಮಗೇನು ಇಲ್ಲ, ಅವ್ರು ಏನಾದರೂ ಮಾಡಲಿ, ನಮಗೊಂದು ವ್ಯವಸ್ಥೆ ಮಾಡಿಕೊಡ್ಲಿ ಅದನ್ನು. ನಾವೊಂದು 100 ಜನ ಇದ್ದೀವಿ, ಆಯಿತಾ. 100 ಜನಕ್ಕೆ ನಮಗೇನು ಇಲ್ಲ, ಅವರಿಗೆ ನಮಗೆ ಜಾಗ ಮಾಡಿಕೊಟ್ಟಿದ್ದಾರೆ. ಒಂದು ದೊಡ್ಡ ಚರಂಡಿ ತೆಗ್ದು ನೋಡಮ್ಮ, ಈ ಕಡೆ ನಿಮಗೆ, ಆ ಕಡೆ ನಮ್ಮದು ಅಂತ ಹೇಳಿದ್ದಾರೆ ಅವರು. ಅದ್ರ ಪ್ರಕಾರ ನಮಗೊಂದು ದೇವಸ್ಥಾನ ಮಾಡಿಕೊಡ್ಬೇಕು. ದೇವಸ್ಥಾನ ಮಾಡಿಕೊಡೋ ತನಕ ನಾವು ಬಿಡಲ್ಲ, ನಾವು ಇಲ್ಲೇ ಕೂರ್ತೀವಿ. ನಾವೆಷ್ಟು ಜನ ಇದ್ದೀವಿ, ನಾವು ಇಲ್ಲೇ ಕೂರ್ತೀವಿ. ದೇವಸ್ಥಾನ ಬೇಕು. ಮತ್ತು ನಾವು ಟೆಂಟ್ ಮಾಡ್ತೀವಿ, ಟೆಂಟ್ ಹಾಕ್ತೀವಿ. ನಾವು ಬೇಕಾದ್ರೆ ನೀರು ತಗೊಂಡು ಬಂದು ಬಟ್ಟೆ ಇಲ್ಲೇ ವಾಶ್ ಮಾಡ್ತೀವಿ. ನಮಗೆ ಡೋಬಿ ಕಟ್ಟಬೇಕು.